Hi friends, welcome to Nisha's MindTales. ಇವತ್ತು ಒಣ ಕೊಬ್ಬರಿ ಅಥವಾ ಕೊಬ್ಬರಿಯನ್ನು ಹಾಕದೆ, ಅಂದರೆ ತೆಂಗಿನಕಾಯಿಯನ್ನು ಯೂಸ್ ಮಾಡದೆ ಚಟ್ನಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಸೊ ನಮ್ಮ ಉಡುಪಿ ಸೈಡ್ ಎಲ್ಲ ಪದಾರ್ಥಗಳಿಗೂ ನಾವು ತೆಂಗಿನಕಾಯಿಯನ್ನು ಜಾಸ್ತಿಯಾಗಿ ಉಪಯೋಗಿಸ್ತೇವೆ. ಸಮ್ಟೈಮ್ಸ್ ತೆಂಗಿನಕಾಯಿ ಇಲ್ಲದೇ ಇರುವಾಗ ಈ ರೀತಿಯಾಗಿ ಸಹ ದೋಸೆ ಅಥವಾ ಏನಾದರೂ ಮಾಡಿದಾಗ ಚಟ್ನಿಯನ್ನು ಮಾಡ್ಬೋದು. ಇವತ್ತು ನಾನು ಶೇಂಗಾ ಬಳಸ್ಕೊಂಡು ಚಟ್ನಿ ಮಾಡ್ತಾ ಇದ್ದೇನೆ. ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತಗೊಂಡಿದ್ದೇನೆ, ಮತ್ತು ಹಾಫ್ ಕಪ್ಪಷ್ಟು ಶೇಂಗಾ ಅಂದರೆ ನೆಲಕಡಲೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಸ್ವಲ್ಪ ಬ್ಯಾಡಿಗೆ ಮೆಣಸು, ಎರಡು ಹಸಿಮೆಣಸು ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ತಗೊಂಡಿದ್ದೇನೆ ಮತ್ತು ಬೆಳ್ಳುಳ್ಳಿ ಇದೆ, ಒಂದು ನೀರುಳ್ಳಿ ಮತ್ತು ಎರಡು ಟೊಮೆಟೊ ಹಣ್ಣನ್ನು ತಗೊಂಡಿದ್ದೇನೆ. ಟೊಮೆಟೊ ಹುಳಿ ಹಣ್ಣನ್ನು ತಗೊಂಡ್ರೆ ಸ್ವಲ್ಪ ಒಳ್ಳೆಯದು, ನಾವು ಅಂದರೆ ಇದು ಸಿಹಿ ಇದ್ದೇ ಸ್ವಲ್ಪ ತಗೊಂಡಿದ್ದೇವೆ, ಹಾಗಾಗಿ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ತಾ ಇದ್ದೇವೆ. ಹೇಗೆ ಮಾಡುವ ಅಂತ ನೋಡುವ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿದ್ದೇನೆ. ಸನ್ಫ್ಲವರ್ ಅಥವಾ ಬೇರೆ ಆಯಿಲ್ ಸಹ ಉಪಯೋಗಿಸ್ಬೋದು, ನಿಮ್ಗೆ ಯಾವುದು ಆಯಿಲ್ ಬೇಕೋ ಅದು ಉಪಯೋಗಿಸ್ಬೋದು. ಫಸ್ಟಿಗೆ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಹಾಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಹುರಿಬೇಕು. ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸು ಮತ್ತು ಆನಿಯನ್ ಅಂದರೆ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಇಷ್ಟೆಲ್ಲ ಹಾಕಿ ಸ್ವಲ್ಪ ಹೊತ್ತು ಹುರಿಬೇಕು. ನೆಕ್ಸ್ಟ್ ಹುಣಸೆ ಹುಳಿ ಮತ್ತು ಬ್ಯಾಡಿಗೆ ಮೆಣಸು, ಎರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದ್ದದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಎಷ್ಟು ಮೀಡಿಯಮ್ ಆಗಿ ಸ್ವಲ್ಪ ಟೊಮೆಟೊದೆಲ್ಲ ಹಸಿ ನೀರು ಹೋಗುವಷ್ಟು ಫ್ರೈ ಮಾಡಿದರೆ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಸ್ವಲ್ಪ ಅರಶಿನವನ್ನು ಕೂಡ ಸೇರಿಸ್ಕೋಬೇಕು. ಇದಿಷ್ಟು ಫ್ರೈ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಬೇಕಿದ್ದರೆ ಒಗ್ಗರಣೆ ಕೊಡ್ಬೋದು. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಸ್ವಲ್ಪ ಮೆಣಸು ಕಟ್ ಮಾಡಿ, ಬ್ಯಾಡಿಗೆ ಮೆಣಸು ಕಟ್ ಮಾಡಿ ಹಾಕಿ ಒಗ್ಗರಣೆ ಸಹ ಕೊಡ್ಬೋದು. ಸೊ ಇವತ್ತು ಉಬ್ಬು ದೋಸೆ ಅಥವಾ ಕಪ್ಪ ರೊಟ್ಟಿ ಇತ್ತು, ಸೊ ಇದಕ್ಕೆ ಈ ಚಟ್ನಿಯನ್ನು ಮಾಡಿದೆ. ಫ್ರೆಂಡ್ಸ್, ಈ ರೆಸಿಪಿಯನ್ನು ನೀವು ಕೂಡ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.